ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಬೇಜಾರಾಗ್ತಾ ಇರೋಂಥ ವಿಚಾರ ಇದು. ಯಾರು ಕೇಳಿದ್ರೂ ಎಲ್ಲರಿಗೂ ಬೇಜಾರಾಗುವಂಥದ್ದು. ಸಾಮಾನ್ಯವಾಗಿ ನಿಮಗೆ ತಮ್ನೇಲ್ ನೋಡೇ ಗೊತ್ತಾಗಿರಬೇಕು ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ನಿಮಗೆ ಗೊತ್ತಿರಬೇಕು, ಮೊನ್ನೆ ಶನಿವಾರ 11 ಗಂಟೆ ಸಮಯದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ತುಂಬ ಕೋಟ್ಯಾಧೀಶ್ವರರು, ಹಾಗೆ ತುಂಬ ಕಷ್ಟಪಟ್ಟು ಮೇಲೆ ಬಂದು, ಇನ್ನು ತುಂಬ ಅಂದರೆ ತುಂಬಾ ಚಿಕ್ಕ ಏಜು, ಒಂದು 42 44 ಏಜು ಅಂತ ಅಂದ್ಕೊಂಡಿದ್ದೀನಿ, ಆ ಏಜು. ಅವ್ರಿಗೆ ಎರಡು ಮಕ್ಕಳು, ಮುದ್ದಾದ ಮಕ್ಕಳು, ಹೆಂಡತಿ. 2 ತಿಂಗಳಿಂದೆ ಕಾರ್ನ ತಗೊಂಡಿರ್ತಾರೆ. ಗೊತ್ತಿರಬೇಕು ಯಾವ ಕಾರು ಅಂತ. ಆ ಕಾರ್ನ ತಗೊಂಡಿರ್ತಾರೆ. ಆ ಕಾರೆಲ್ಲ ಕೆಲವರೆಲ್ಲ ಕಮೆಂಟಲ್ಲಿ ಹಾಕ್ತಾರೆ, ಅಂದರೆ ಇನ್ಸ್ಟಾದಲ್ಲಿ ರೀಲ್ಸ್ ಮಾಡಿರ್ತಾರಲ್ಲ, ಆ ಕಮೆಂಟಲ್ಲಿ ಹಾಕ್ತಾ ಇರ್ತಾರೆ, ಆ ಕಾರಲ್ಲಿ ಆ ಕಾರು ಸೇಫ್ಟಿ ಇಲ್ಲ, ಈ ಕಾರ್ ಸೇಫ್ಟಿ ಇಲ್ಲ ಅಂತ. ಬಟ್ ಈ ಜಾಗದಲ್ಲಿ ಬೇರೆ ಎಂಥ ಕಾರೇ ಆಗಿದ್ರೂ ಇದಾಗಿರೋದು, ಲಾರಿ ಪಲ್ಟಿ ಹೊಡೆದಿರೋದು ಆ ಕಾರ್ ಮೇಲೆ ನೋಡಿದ್ರೆ ಯಾವುದೇ ಕಾರಾದ್ರೂ ಅಲ್ಲಿ ಒಳಗಡೆ ಉಳಿಯೋವಂಥ ಚಾನ್ಸಸ್ಸು ಎಲ್ಲರದು ಕಡಿಮೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಅವರ ಟೈಮು ಅಂತಲೇ ಹೇಳ್ಬೋದು. ಅದು ಗೊತ್ತಿಲ್ಲ, ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ ನಾನು ಪರ್ಫೆಕ್ಟು ಡ್ರೈವಿಂಗಲ್ಲಿ, ನಾನು ಚೆನ್ನಾಗಿ ಓಡಿಸ್ತೀನಿ, ನನಗೇನು ತೊಂದರೆ ಆಗಲ್ಲ ಅಂತ ಅಂದ್ಕೊಂಡಿರ್ಬೋದು. ಬಟ್ ಅದೆಲ್ಲ ಎಲ್ಲನೂ ಸುಳ್ಳು. ದೇವರು ಬರೆದ್ಬಿಟ್ಟಿರ್ತಾನೆ, ದೇವರು ಬರ್ದಿರೋ ತಕ್ಕಂಗೆ ಅದು ಆಟನೂ ಆಡಿಸ್ತಾ ಇರ್ತಾನೆ ಅಂತ ಹೇಳ್ಬೋದು. ಇದು ಅವ್ರಿಗೆ ಗೊತ್ತೇ ಇರಲ್ಲ ಪಾಪ. ಅವರು ನನಗಿವತ್ತು ಸಾವಿದೆ ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ. ಅವರು ತಂದೆನ ಹುಷಾರಿಲ್ಲ ಅಂತ ನೋಡೋದಕ್ಕೆ ಹೋಗ್ತಾ ಇರ್ತಾರೆ. ನಮಗೆ ನಿಯರ್ ಅಂತಲೇ ಹೇಳ್ಬೋದು. ಹೋಗೋವಾಗ ಕ್ಯಾಂಟರ್, ದೊಡ್ಡ ಟ್ರಕ್ ಅಂತ ಏನು ಹೇಳ್ತಾರೆ, ಇದನ್ನ ಲೋಡು ತುಂಬ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆ ಲೋಡ್ ತುಂಬ್ಕೊಂಡು ಹೋಗೋ ಟೈಮಲ್ಲಿ ಶನಿವಾರ ಕರೆಕ್ಟಾಗಿ 11 ಗಂಟೆಗೆ ಇವರು ಬೆಂಗಳೂರಿಂದ ತುಮಕೂರು ಕಡೆಗೆ ಹೋಗ್ತಾ ಇರ್ತಾರೆ. ಹಾಗೆ ತುಮಕೂರು ಕಡೆಯಿಂದ ಈ ಸೈಡು ಬರ್ತಾ ಇರೋಂಥ ಟ್ರಕ್ ಅದು, ಕಂಟೈನರ್ ಗಾಡಿ ಅದು. ಈ ಕಡೆಯಿಂದ ಅವ್ರ ತಂದೆಗೆ ಹುಷಾರಿಲ್ಲ ಅಂತ ನೋಡೋಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಕಾರು ಆಕ್ಸಿಡೆಂಟ್ ಆಗುತ್ತೆ. ಅಂದರೆ ಪಾಪ ಇವ್ರದ್ದೇನೂ ತಪ್ಪಿಲ್ಲ, ಈ ಹೆಂಡ್ತಿ ಮಕ್ಳದಾಗಲಿ ಇವ್ರದ್ದಾಗಲಿ ಯಾರದೇ ಥರವಾದ ಒಂದು ಕೂಡ ತಪ್ಪಿಲ್ಲ. ತಪ್ಪೆಲ್ಲ ಲಾರಿ ಡ್ರೈವರ್ದು. ಬೈ ಮಿಸ್ಸಾಗಿ ಏನಾಯಿತು ಅನ್ನೋದು ಕೂಡ ಸರಿಯಾಗಿ ಇದು ಹೇಳೋಕ್ಕಾಗ್ತಾ ಇಲ್ಲ.
ಆಪೋಸಿಟ್ಟು ಬರೋಂಥ ಇದಕ್ಕೆ ಗುದ್ದಿ ಅದ್ರ ಮೇಲೆ ಪಲ್ಟಿ ಹೊಡೆದು ಜಂಪು ಇದಾಗಿ ಈ ಕಡೆ ಡಿವೈಡರಿಂದ ಆ ಕಡೆ ಡಿವೈಡರ್ಗೆ ಹೋಗಿ ಬಿದ್ದು ಕಾರ್ ಮೇಲೆ ಹೋಗ್ತಾ ಇದ್ದಂಥ ಪಾಪ ಇವರು 300 ಜನಕ್ಕೆ ಕೆಲಸ ಕೊಟ್ಟಿದ್ದಾರಂತೆ. 300 ಜನಕ್ಕೆ ಕೆಲಸ ಕೊಡೋದು ಅಂತ ಅಂದರೆ ತಮಾಷೆ ಮಾತೇನಲ್ಲ. ನಾವು ಒಬ್ರಿಗೆ ಇಬ್ರಿಗೆ ಕೆಲಸ ಕೊಟ್ರೇ ನಮ್ಮ ಕೈ ಕೆಳಗಡೆ ಒಬ್ರು ಇಬ್ರು ಕೆಲಸದವ್ರಿದ್ದಾರೆ ಅಂತ ಗರ್ವದಿಂದ ಹೇಳ್ಕೊತಾ ಇರ್ತಾರೆ ಕೆಲವರು. ಆದರೆ ಇಲ್ಲಿ 300 ಜನಕ್ಕೆ, ಹೆಚ್ಚು ಕಡಿಮೆ 300 ಜನಕ್ಕೆ ಇವರು ಕೊಟ್ಟಿರೋ ಅಂಥದ್ದು ಸಿಕ್ಕಾಪಟ್ಟೆ ದುಃಖದ ವಿಚಾರ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾರ್ದು ತಪ್ಪು ಸರಿ ಅಂತ ಹೇಳೋಕ್ಕಾಗಲ್ಲ. ತಪ್ಪಾಗಿರೋದು ಕಂಟೈನರು ಯಾರು ಹೊಡೆಸ್ತಾ ಇದ್ನೋ ಅವನದೇ ತಪ್ಪು. ಪಾಪ ಇವನು ಬಚಾವಾಗೋಕ್ಕೋಸ್ಕರ ಏನೋ ಮಾಡೋಕ್ಕೋಗಿ 6 ಜನದ್ದು ಬಲಿ ತಗೊಂಡಿದ್ದಾನೆ. ಅವರಿಗೆ ಗಂಡ ಹೆಂಡತಿ 2 ಮಕ್ಕಳು, ಇನ್ನೂ ಇಬ್ಬರು ಯಾರು ಅಂತ ನಮಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ತುಂಬ ಹತ್ತಿರದಲ್ಲಿ ನೋಡಿ ಹೇಳಿರೋವಂಥವ್ರು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಅಷ್ಟು ನಾವು ಕೂಡ ಅವತ್ತು ಆ ಸೈಡ್ ಹೋಗಬೇಕಾಯಿತು, ಬಟ್ ಟ್ರಾಫಿಕ್ಕು ಟ್ರಾಫಿಕ್ಕು ಅಂತ ಅಂದರು. ಆಮೇಲೆ ಗೊತ್ತಾಯಿತು ಈ ಥರ ಆಗಿದೆ ಅಂತ. ಆಮೇಲೆ ನ್ಯೂಸ್ ನೋಡಿದಾಗ ಗೊತ್ತಾಯಿತು ಹೆಂಗಾಗಿದೆ ಅಂತ ಅಂದರೆ ನಿಜವಾಗ್ಲೂ ಅದು ಕರಳು ಕಿತ್ತು ಬರೋ ಅಂಥ ಸನ್ನಿವೇಶ. ಪಾಪ ಅಷ್ಟು ಜನಕ್ಕೆ ಕೆಲಸ ಕೊಟ್ಟು ಎಷ್ಟು ಹೆಲ್ಪ್ ಮಾಡಿ ಒಂದು ಬಡತನದಿಂದ ಬಂದು ತಾನೇ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಅವನು ಈ ಥರ ಒಂದು ದೊಡ್ಡ ಕಂಪ್ನಿನ ಸ್ಟಾರ್ಟ್ ಮಾಡಿಕೊಂಡು ಒಂದು 300 ಜನಕ್ಕೆ ಕೆಲಸ ಕೊಟ್ಟು, ತಂದೆಗೆ ಹುಷಾರಿಲ್ಲ ಅಂತ ಅವನ ನೇಟಿವ್ಗೆ ಹೋಗ್ತಾ ಇದ್ದಿದ್ದಂತೆ. ಪಾಪ 1.5 ತಿಂಗಳೇ ಆಗಿತ್ತಂತೆ ಕಾರ್ ತಗೊಂಡು, ಹೊಸ ಕಾರ್ ತಗೊಂಡು. ಈ ಥರ ಪರಿಸ್ಥಿತಿಲಿ ಖಂಡಿತವಾಗ್ಲೂ ಆದಷ್ಟು ಹುಷಾರಾಗಿ ಕಾರ್ನ ಆಗಲಿ ಏನೇ ಆಗಲಿ, ಒಂದು ಗಾಡಿ ಆಗಿರ್ಬೋದು ಏನೇ ಆಗಿರ್ಬೋದು, ಒಂದು ಸರಿಯಾದ ರೀತಿಯಲ್ಲಿ ಓಡಿಸಿ. ಅವ್ರ ಸಾವಲ್ಲಿ ಬರ್ದಿತ್ತು ಅಂತ ಕಾಣುತ್ತೆ. ಬಟ್ ನಾವು ಅಂದ್ಕೊಬೋದು ಈ ಥರ ಆಗಿದ್ರೆ ಚೆನ್ನಾಗಿರೋದೇನೋ, ಆ ಥರ ಆಗಿದ್ರೆ ಚೆನ್ನಾಗಿರೋದೇನೋ, ಬೇರೆ ಕಾರು ತೊಗೊಂಡಿದ್ರೆ ಚೆನ್ನಾಗಿರೋದೇನೋ ಅಂತ ಎಲ್ಲ ಅನಿಸುತ್ತೆ. ಬಟ್ ಈ ಟೈಮಲ್ಲೇ ಹೋಗ್ಬೇಕಾಗಿತ್ತಾ, ಇವರು ಒಂದು 5 ನಿಮಿಷ ಎಲ್ಲರೂ ಕೂತಿದ್ದು ಹೋಗ್ಬೋದಾಯ್ತಾ ಅಂತ ಕೂಡ ಅನಿಸ್ಬಿಡುತ್ತೆ. ಬಟ್ ಇದರಲ್ಲಿ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಕಾಲ ಕಳ್ಕೊಂಡು ಹೋಗಿದ್ದಿದ್ರೆ ಬಟ್ ಈ ದುರಂತ ತಪ್ಪದೇನೋ ಅಂತ ಅಂದ್ಕೊತೀನಿ. ದೇವ್ರಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಒಳ್ಳೆಯವ್ರ ಕಂಡ್ರೆ ನಿಜವಾಗ್ಲೂ ಇಷ್ಟನೇ ಆಗಲ್ಲ. ಒಳ್ಳೆಯವ್ರನ್ನ ಯಾವತ್ತೂ ಬೇಗನೆ ಕರ್ಕೊತಾನೆ.
ಕೆಟ್ಟವ್ರನ್ನ ಇನ್ನೂ ಭೂಮಿ ಮೇಲೆ ತುಂಬ ವರ್ಷ ಇರಿಸ್ತಾನೆ. ನಮಗೆ ಸಾಕು ಜೀವನ ಅನ್ನೋಷ್ಟು ಇರ್ತಾನೆ. ಯಾಕಂದರೆ ಅವರೆಲ್ಲ ಇಲ್ಲೇ ಅನುಭವಿಸ್ಲಿ ಅನ್ನೋ ಕಾರಣಕ್ಕೆ ಅವ್ರನ್ನ ಇಲ್ಲೇ ಇದು ಮಾಡ್ತಾನೆ. ಅವ್ರ ಕೊಡ ಇನ್ನೂ ತುಂಬಿರಲ್ಲ. ನಾನು ಕೆಲವೊಂದು ವಿಚಾರಗಳ್ನ ಒಂದೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಒಳ್ಳೆಯವ್ರಿಗೆ ನಿಜವಾಗ್ಲೂ ಕಾಲ ಇಲ್ಲ ಪಾಪ. ಅಷ್ಟು ಜನಕ್ಕೆ ಬಡತನದಿಂದ ಬಂದು ಅಷ್ಟು ಜನಕ್ಕೆ ಆಶ್ರಯ ನೀಡಿದ್ದ ಅವನು ಪಾಪ ಇಷ್ಟು ಘೋರವಾಗಿ ದುರಂತನ, ಅಂದರೆ ಅವರು ಫ್ಯಾಮಿಲಿಲಿ ಹೆಸ್ರೇಳೋಕ್ಕೂ ಕೂಡ ಯಾರೂ ಇಲ್ಲದೇ ಇರಂಗೆ ಆಗೋಯ್ತಲ್ಲ ಅನ್ನೋದೊಂದು ಬೇಜಾರು. ಇದು ನೋಡ್ಬಿಟ್ಟು ನನಗೇನೇ ಒಂದು ಇದರಲ್ಲಿ ನಿಜವಾಗ್ಲೂ ಅಳುನೇ ಬಂದ್ಬಿಡ್ತು. ಒಂದು ಇದುವರೆಗೂ ನನಗೆ ಬರೀ ಯಾವುದೇ ಒಂದು ಇದು ಮಾಡ್ತಿದ್ರು ಬರೀ ಅದೇ ಯೋಚನೆ ಬರ್ತಾ ಇರುತ್ತೆ. ಈ ಥರ ಆಗೋಗ್ಬಿಟ್ರೆ ಹೆಂಗೆ ಅವರು ಮನೆಯಲ್ಲಿ ಹೆಂಗೆ ತಡ್ಕೊತಾರೆ, ಆ ಮಕ್ಕಳು ಯಾವ ಅಂದರೆ ಆ ಒಳಗಡೆ ಮಕ್ಕಳಿರ್ತಾರಲ್ಲ ಆಕ್ಸಿಡೆಂಟ್ ಆಗೋವಾಗ, ಅವ್ರಿಗೆ ಏನು ಅನ್ನೋ ಅರಿವಾಗೋಕ್ಕೂ ಮುಂಚೆ ಅವ್ರ ಪ್ರಾಣನೇ ಹೋಗ್ಬಿಟ್ಟಿರುತ್ತೆ. ಅವ್ರು ಹೆಂಗೆ, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಒಳಗಡೆ. ಅಂದರೆ ಕೆಲವರೆಲ್ಲ ಅಂತಿರ್ತಾರೆ ಸಡನ್ನಾಗಿ ಸತ್ತೋಗಿರ್ತಾರೆ ಹಾಗೆ ಹಿಂಗೆ ಅಂತ. ಅಕಸ್ಮಾತು ಒಂದು ಕಂಟೈನರ್ ಎತ್ತಕ್ಕೂ ತುಂಬ ತಡವಾಗಿ ಈ ಥರ ಎಲ್ಲ ಇನ್ನೂ ಬದುಕಿರ್ತಿದ್ರೇನೋ ಒಳಗಡೆ, ಕಂಟೈನರ್ ಬೇಗ ಎತ್ತಿದರೆ ಅವ್ರು ಇನ್ನೂ ಉಳಿಬೋದಾಯಿತೇನೋ ಅನ್ನೋದೆಲ್ಲ ತಲೆಯಲ್ಲಿ ಒಂಥರ ಕ್ವಶನ್ನಾಗಿ ಉಳ್ಕೊಂಬಿಟ್ಟಿದೆ. ಕಂಟೈನರ್ ಎತ್ತಕ್ಕೆ ಎಷ್ಟೊತ್ತು ಮ್ಯಾಕ್ಸಿಮಮ್ ಅಂದ್ರೂ 1 ಅವರು 1.5 ಗಂಟೆ ಆದರೂ ಬೇಕೇ ಬೇಕು. ಅಷ್ಟರೊಳಗಡೆ ಅವ್ರನ್ನ ತೆಗ್ದಿದ್ದಿದ್ರು ಅವ್ರು ಬದುಕಿರ್ತಿದ್ರಾ? ಇದು ಬಂದು ಈ ಕಡೆ ಹಿಂಗೆ ಬೀಳ್ತಿದ್ದಂಗೆನೇ ಅವ್ರಿಗೆ ಏನೂ ಕೂಡ ಆಡ್ಸೋಕ್ಕಾಗ್ದೇ ಅವರು ರಕ್ತಸ್ರಾವ ಆಗಿ ಸತ್ತೋದ್ರ ಅಂತ ಏನೇನೋ ಒಂಥರ ವಿಚಾರಗಳು ತಲೇಲಿ ಓಡ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಭಯಂಕರವಾಗಿ ಸತ್ತಿದ್ರು ಪಾಪ. ಯಾವ ಇದಕ್ಕೆ ಅಂತಲೇ, ಯಾವ ಕೇಡು, ಯಾವಿದು, ಯಾರ ಕೆಟ್ಟ ದೃಷ್ಟಿ ಬಿದ್ದಿತ್ತು ಪಾಪ ಅವರ ಫ್ಯಾಮಿಲಿ ಮೇಲೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದಕ್ಕೆ ಹೇಳೋದು, ನಾವು ತುಂಬ ಗಾಡಿ ಓಡಿಸೋದ್ರಲ್ಲಿ ಎಕ್ಸ್ಪೀರಿಯೆನ್ಸ್ ನಮಗೆ ತುಂಬ ಚೆನ್ನಾಗಿದೆ ಅನ್ನೋ ಒಂದು ಜೋಶಲ್ಲಿ ಮಾತ್ರ ಹೋಗೋಕ್ಕೆ ಹೋಗಬೇಡಿ. ಆದಷ್ಟು ತುಂಬ ಕೇರ್ಫುಲ್ಲಾಗಿರಬೇಕು. ಹಾಗೆ ಮುಂದೆ ಓಡಿಸೋರು ಒಂದು ಫ್ಯಾಮಿಲಿ ಇಟ್ಕೊಂಡಿರ್ತಾರೆ, ನೀವು ಕೂಡ ಕೇರ್ಫುಲ್ಲಾಗಿರಬೇಕು. ಹಾಗೆ ನೀವು ಕೂಡ ಇನ್ನೊಬ್ಬರು ಪ್ರಾಣ ತೆಗೆಯುವಾಗ, ಇನ್ನೊಬ್ಬರು ಇದನ್ನು ಮಾಡುವಾಗ, ಕೆಲವರು ಸಿಕ್ಕಾಪಟ್ಟೆ ಚಿಕ್ಕ ವಯಸ್ಸಿನಲ್ಲಿ ಡ್ರೈವಿಂಗ್ಗೆ ಬಿದ್ದುಬಿಟ್ಟಿರ್ತಾರೆ. ಅವ್ರಿಗೆಲ್ಲ ಒಂದು ಜೋಶ್ ಅನ್ನೋದಿರುತ್ತೆ. ಅವ್ರಿಗೆ ಕೊಟ್ಟಾಗ ಅವ್ರಿಗೆ ಏನೋ ಅನ್ನೋದು ಥ್ರಿಲ್ಲಿಂಗು ಈ ಥರ ಎಲ್ಲ ಗೊತ್ತಾಗಲ್ಲ ಅವ್ರಿಗೆ. ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಮಾತ್ರನೇ ಅದನ್ನು ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಒಂದು ಈ ಥರ ಪ್ರಾಬ್ಲಮ್ ಆದಾಗ ಅನ್ನೋದು ಕೂಡ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವನಿನ್ನೂ ನೋಡೋಕ್ಕೆ ತುಂಬ ಸಣ್ಣವನೇ. ಅವನಿಗೆ ಒಂದು ತಲೆಲೇ ಕೇಳ್ತಾ ಇದ್ನೇನೋ ಅಂತ ಅನಿಸುತ್ತೆ. ಅದೇನೋ ಕೆಲವರು ಕಾಲ್ಗೆ ಹಾಕ್ಕೊಳ್ರಿ ಅಂತ ಅಂದರೆ, ಇಲ್ಲ ನಾನು ತಲೆಗೆ ಹಾಕ್ಕೊತೀನಿ ಅಂತಾರಲ್ಲ, ಆ ರೀತಿ ಕೆಲವರು ತಲೆಲೇ ಹಾಕ್ಕೊಂಡು ಮೆರಿತಾ ಇರ್ತಾರೆ. ನಿಜವಾಗ್ಲೂ ಅಂಥವ್ರ ಕೈಗೆ ಕೆಲವೊಂದು ಇದರಲ್ಲಿ ಗಾಡಿಗಳನ್ನ ಕೊಡೋದೇ ತಪ್ಪು. ಎಷ್ಟೋ ಇದು ಇದೇ ಥರನೇ ಆಗ್ತಾ ಇರ್ತವೆ ತುಂಬ. ಅಂದರೆ ಈ ನಡುವೆ ಬರ್ರಿ ಮಹಾರಾಷ್ಟ್ರದಲ್ಲಿ, ಗುಜರಾತಲ್ಲಿ ನೋಡಿರ್ಬೋದು, ಒಂದು ಟ್ಯಾಂಕರ್ ಇದ್ರದ್ದು ಕೂಡ ಬ್ಲಾಸ್ಟ್ ಆಗಿ ಅದು ಕೂಡ ಇದ್ರದ್ದು ಅನಿಲ ಅಂದರೆ ಗ್ಯಾಸ್ದು ಒಂದು ಟ್ಯಾಂಕರು ಪೆಟ್ರೋಲು ಮತ್ತು ಇದು ಸೇರಿ ಇದಾಗಿರೋದು, ಲೀಕಾಗಿ ಗಾಡಿಯಿಂದ ಇದಾಗಿರೋದು. ಅವರು ಕೂಡ ಎಷ್ಟು ಜನ ಸತ್ತೋಗಿದ್ದಾರೆ. ಇದು ಕೂಡ ನೋಡೋಕ್ಕೇ ಭಯಂಕರವಾಗಿ ಇತ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ನಡುವೆ ಎಲ್ಲ ನಾನು ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ತಾ, ಮೇಲ್ಗಡೆನೂ ನಾನು ಬಂದಾಯಿತು. ಅಂದರೆ ಮನೆ ಶಿಫ್ಟಿಂಗ್ ಕೆಲಸ ಕೂಡ ಇತ್ತು. ಮನೆ ಶಿಫ್ಟಿಂಗು ಮಾಡಿಕೊಂಡು ಇದೆಲ್ಲ ಸ್ವಲ್ಪ ಇದೆಲ್ಲ ನೋಡಿ ನೋಡಿ ನನಗೂ ಕೂಡ ತುಂಬ ಬೇಜಾರಾಗಿ ಇವತ್ತು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಆದಷ್ಟು ಗಾಡಿನ ಓಡಾಡಿಸೋರು ತುಂಬ ಹುಷಾರಾಗಿ ಓಡಾಡಿಸಿ. ಎಲ್ಲರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ನಿಮ್ಮನ್ನೇ ನಂಬ್ಕೊಂಡಿರೋರು ಎಷ್ಟೋ ಜನ ಇರ್ತಾರೆ ಅಂತ ಹೇಳ್ತಾ, ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.